ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ನಿನ್ನೆ ಬಳ್ಳಾರಿಯಲ್ಲಿ ಕ್ಯಾಂಡಲ್ ಮಾರ್ಚ್ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ಪಾಲಿಕೆ ಮಹಾಪೌರ ಪಿ ಗಾದೆಪ್ಪ, ಪಾಲಿಕೆ ಸದಸ್ಯೆ ಸುರೇಖಾ ಮಲ್ಲನಗೌಡ, ರೈತ ಮುಖಂಡರು, ಮಾಜಿ ಸೈನಿಕರು ಪಾಲ್ಗೊಂಡಿದ್ದರು.
ನಮ್ಮ ಸುಖನಿಲ್ಲ.
ದೂರದರ್ಶನದೊಂದಿಗೆ ಮಾಜಿ ಸೈನಿಕ ಪ್ರಹ್ಲಾದ ರೆಡ್ಡಿ, ಸೈನಿಕರು ಕುಟುಂಬವನ್ನು ತೊರೆದು ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಲು ಸದಾ ಸಿದ್ಧರಾಗಿರುತ್ತಾರೆ. ಅವರ ತ್ಯಾಗ ಬಲಿದಾನಗಳನ್ನು ಸ್ಮರಿಸುವುದು ಅಗತ್ಯ ಎಂದರು.
ಸೈನಿಕ ಅವನು ಮಾಡುವಂಥ ಕರ್ತವ್ಯಗಳು, ಅವನು ದಟ್ಟವಾದ ಕಾಡುಗಳಲ್ಲಿ, ಹಿಮ ಪರ್ವತಗಳಲ್ಲಿ ತಮ್ಮ 22 ವರ್ಷ 25 ವರ್ಷಗಳ ಯೌವನವನ್ನು ತ್ಯಜಿಸಿ ನಮ್ಮ ಈ ಭಾರತ ಮಾತೆಯನ್ನು ಕಾಪಾಡ್ತಾರೆ.
ರೈತ ಮುಖಂಡ ಕರೂರು ಮಾಧವರೆಡ್ಡಿ, ದೇಶಕ್ಕೆ ರೈತ ಮತ್ತು ಸೈನಿಕರ ಸೇವೆ ಅಮೂಲ್ಯವಾದದ್ದು. ಸರ್ಕಾರ ಸೈನಿಕರ ಕುಟುಂಬಕ್ಕೆ ಭದ್ರತೆ ಒದಗಿಸುವ ಕೆಲಸ ಮಾಡಬೇಕಿದೆ ಎಂದರು.
ಒಬ್ಬ ಸೈನಿಕ, ಒಬ್ಬ ರೈತ. ಅದಕ್ಕೋಸ್ಕರ ಇವತ್ತು ಪುಲ್ವಾಮಾ ದಾಳಿಯಲ್ಲಿ 40 ಜನ ಹುತಾತ್ಮರಾದಂಥ ಅವರ ಕುಟುಂಬಕ್ಕೆ ಶಾಂತಿಯನ್ನು ಸಿಗಲಿ ಅಂತೇಳಿ ಪ್ರತಿ ವರ್ಷ ಆ ಕಾರ್ಯಕ್ರಮವನ್ನು ನೆರವೇರಿಸ.
ಕೂಡ
ಮಹಾನಗರ ಪಾಲಿಕೆ ಸದಸ್ಯೆ ಸುರೇಖಾ ಮಲ್ಲನಗೌಡ, ಸೈನಿಕರು ದೇಶದ ಸುರಕ್ಷತೆಗೆ ನಿರತರಾಗಿರುತ್ತಾರೆ. ಹುತಾತ್ಮ ಸೈನಿಕರನ್ನು ಸ್ಮರಿಸಿ ಗೌರವಿಸುವುದು ಎಲ್ಲರ ಕರ್ತವ್ಯ ಎಂದು ಹೇಳಿದರು.
ಅವ್ರಿಗೇನಂದ್ರೆ ಗಡಿ ಕಾಯೋದು, ನಮ್ಮ ಭಾರತೀಯರನ್ನ ಕಾಪಾಡೋದು ಅವ್ರದ್ದೊಂದು ಗುರಿಯಾಗಿದೆ. ಅದಕ್ಕಾಗಿ ಈ ಒಂದು ಹುತಾತ್ಮರಾದಂತಹ ಅವರ ಕುಟುಂಬದವರಿಗೆ ಎಲ್ಲರಿಗೂ ದೇವರು ದುಃಖ ಭರಿಸುವ ಶಕ್ತಿಯನ್ನು ಕೊಡಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ.
ಜಿಲ್ಲಾ ಗೃಹ ರಕ್ಷಕ ದಳ ಕಮಾಂಡೆಂಟ್ ಶೇಖ್ ಸಾಬ್, ಕಳೆದ 6 ವರ್ಷಗಳಿಂದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಅವರ ಕುಟುಂಬಕ್ಕೆ ಧೈರ್ಯ ತುಂಬುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಎಲ್ಲ ಯೋಧರಿಗೆ ಕೂಡ ಅವರ ಆತ್ಮಕ್ಕೆ ಶಾಂತಿ ನೀಡಿ ಪರಮಾತ್ಮನು ನಮ್ಮ ನಿಮ್ಮೆಲ್ಲರ ಸೃಷ್ಟಿಕರ್ತನು ಈ ಲೋಕದಲ್ಲಿರುವ ಅವರ ಕುಟುಂಬಕ್ಕೆ ಕೂಡ ಧೈರ್ಯ, ಸ್ಥೈರ್ಯ ಮತ್ತು ಉತ್ತಮ ಜ್ಞಾನ, ಶಕ್ತಿ, ಆರೋಗ್ಯವನ್ನು ಕಲ್ಪಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೀವಿ.